ನಮಸ್ತೆ ಎಲ್ರಿಗೂ Notesjunction ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ನಾವು ಆರರಿಂದ ಹತ್ತನೇ ತರಗತಿವರೆಗಿನ ಪಠ್ಯಕ್ರಮದ ಸಿರೀಸನ್ನು ಮಾಡ್ತಾ ಇದ್ದೀವಿ. ನೀವು ಯಾವುದೇ ಒಂದು ಎಕ್ಸಾಮ್ ಕ್ಲಿಯರ್ ಮಾಡಬೇಕಂದ್ರೂ ಇದರ ಬೇಸಿಕ್ ಜ್ಞಾನ ನಿಮಗೆ ತುಂಬ ಅಗತ್ಯ. ನಿಮ್ಮ ಸರ್ಕಾರಿ ಹುದ್ದೆಯನ್ನು ಹೊಂದುವ ಕನಸನ್ನು ನನಸಾಗಿಸಲು ನಮ್ಮದೊಂದು ಸಣ್ಣ ಪ್ರಯತ್ನ ಇದು. ಆದಷ್ಟು ಈ ವಿಡಿಯೋನ ಎಲ್ಲರೊಂದಿಗೂ ಶೇರ್ ಮಾಡಿ. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಲ್ಲಿ ಆರರಿಂದ ಹತ್ತನೇ ತರಗತಿಯ ಪಠ್ಯಕ್ರಮವನ್ನು ಓದಿಕೊಳ್ಳಿ, ಅದರ ರಿಲೇಟೆಡ್ ಆಗಿ ತುಂಬ ಕ್ವಶನ್ಗಳು ಬರುತ್ತವೆ ಅಂತ ಹೇಳುತ್ತಾರೆ ಅಷ್ಟೇ. ಆದರೆ ಅವರು ಯಾರೂ ಸಾರಾಂಶವನ್ನುಳ್ಳ ನೋಟ್ಸನ್ನಾಗಲಿ ಅದರ ಕ್ಲಾಸಸ್ಸನ್ನಾಗಲಿ ಮಾಡೋದಿಲ್ಲ. ಆದರೆ ನಾವು ನಿಮಗೆ ನಮ್ಮ Notesjunction ಯೂಟ್ಯೂಬ್ ಚಾನಲ್ನ ಮೂಲಕ ಈ ಪಠ್ಯಕ್ರಮದ ಸಿರೀಸನ್ನು ಮಾಡ್ತಾ ಇದ್ದೇವೆ. ಅದು ಕೂಡ ಸಂಪೂರ್ಣ ಉಚಿತವಾಗಿ ಲಭ್ಯವಿದೆ. ಸೊ ನಮ್ಮ ಸಿರೀಸನ್ನು ಜಾಯಿನ್ ಆಗಲು ಕೆಳಗೆ ಕೊಟ್ಟಿರುವ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೀವೇ ಮೊದಲು ನೋಡಬಹುದು. ಈಗ ಇವತ್ತಿನ ಲೆಸನ್ನ ನೋಡೋಣ. ಇವತ್ತಿನ ಅಧ್ಯಾಯ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಿ ನಾಲ್ಕು ಕಂದಾಯ ವಿಭಾಗಗಳಿವೆ. ಮೊದಲನೆಯದು ಬೆಂಗಳೂರು ವಿಭಾಗ, ಇದರಲ್ಲಿ ಒಂಬತ್ತು ಜಿಲ್ಲೆಗಳು ಕಂಡುಬರುತ್ತವೆ. ಎರಡನೆಯದು ಮೈಸೂರು ವಿಭಾಗ, ಇದರಲ್ಲಿ ಎಂಟು ಜಿಲ್ಲೆಗಳಿವೆ. ಮೂರನೆಯದಾಗಿ ಬೆಳಗಾವಿ ವಿಭಾಗ, ಇದರಲ್ಲಿ ಏಳು ಜಿಲ್ಲೆಗಳಿವೆ. ಹಾಗೂ ಕೊನೆಯದಾಗಿ ಕಲಬುರಗಿ ವಿಭಾಗ, ಇದರಲ್ಲಿ ಕೂಡ ಏಳು ಜಿಲ್ಲೆಗಳಿವೆ. ಈಗ ನಾವು ಇವತ್ತಿನ ವಿಡಿಯೋದಲ್ಲಿ ಬೆಂಗಳೂರು ಹಾಗೂ ಮೈಸೂರು ವಿಭಾಗಗಳ ಕುರಿತು ನೋಡೋಣ. ನಾವು ನಿಮಗೆ ಮುಂದಿನ ವಿಡಿಯೋದಲ್ಲಿ ಬೆಳಗಾವಿ ಹಾಗೂ ಕಲಬುರಗಿ ವಿಭಾಗಗಳ ಕುರಿತು ತಿಳಿಸುತ್ತೇನೆ. ಈಗ ಬೆಂಗಳೂರು ವಿಭಾಗದ ಕುರಿತು ನೋಡೋಣ. ಬೆಂಗಳೂರು ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳಿವೆ. ಮೊದಲ ಮೊದಲನೆಯದು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ಕೋಲಾರ, ಚಿತ್ರದುರ್ಗ, ರಾಮನಗರ, ಶಿವಮೊಗ್ಗ, ತುಮಕೂರು, ಚಿಕ್ಕಬಳ್ಳಾಪುರ ಹಾಗೂ ದಾವಣಗೆರೆ. ಇವೆಲ್ಲವೂ ನಮ್ಮ ರಾಜ್ಯದ ದಕ್ಷಿಣ ಭಾಗದಲ್ಲಿ ನೆಲೆಗೊಂಡಿವೆ. ಬೆಂಗಳೂರು ವಿಭಾಗವನ್ನು ಆಳಿದ ಮೊದಲ ಅರಸರು ಯಾರೆಂದರೆ ಕೆಳದಿಯ ನಾಯಕರು, ಚಿತ್ರದುರ್ಗದ ನಾಯಕರು, ಯಲಹಂಕದ ನಾಡಪ್ರಭುಗಳು, ಚಿಕ್ಕಬಳ್ಳಾಪುರದ ರಾಜರು ಮುಂತಾದವರು. ಬೆಂಗಳೂರು ವಿಭಾಗದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿರುವ ಜಿಲ್ಲೆ ಯಾವುದೆಂದರೆ ಅದು ಕೋಲಾರ ಜಿಲ್ಲೆ. ಈ ಭಾಗದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಕಂಡುಬರುತ್ತದೆ. ಬೆಂಗಳೂರು ವಿಭಾಗದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಜಿಲ್ಲೆ ಯಾವುದೆಂದರೆ ಅದು ಚಿತ್ರದುರ್ಗ. ಹಾಗೆ ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ ಶಿವಮೊಗ್ಗ. ಬೆಂಗಳೂರು ವಿಭಾಗದಲ್ಲಿ ಹರಿಯುವ ಪ್ರಮುಖ ನದಿಗಳು ಯಾವೆಂದರೆ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ, ವರದಾ ಮುಂತಾದವುಗಳಾಗಿವೆ. ಬೆಂಗಳೂರು ನಗರದಲ್ಲಿರುವ ಪ್ರಸಿದ್ಧ ಅಣೆಕಟ್ಟು ಯಾವುದೆಂದರೆ ಅದು ಮುತ್ಯಾಲಮಡು ಅಣೆಕಟ್ಟು. ಗಾಜನೂರು ಹಾಗೂ ತುಂಗಭದ್ರಾ ಅಣೆಕಟ್ಟುಗಳಿರುವ ಜಿಲ್ಲೆ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತದೆ, ಇದು ನೆನಪಿರಲಿ. ನೆಕ್ಸ್ಟು ಮಾರ್ಕೋನಹಳ್ಳಿ ಜಲಾಶಯ ಎಲ್ಲಿ ಕಂಡುಬರುತ್ತದೆ ಆದರೂ ಕಂಡುಬರುತ್ತದೆ ಅಂದರೆ ಅದು ತುಮಕೂರು. ಇದು ಶಿಂಷಾ ನದಿಗೆ ಕಟ್ಟಲಾಗಿದೆ. ಬೆಂಗಳೂರು ವಿಭಾಗದಲ್ಲಿ ಅತಿ ಹೆಚ್ಚು ಅರಣ್ಯವಿರುವ ಜಿಲ್ಲೆ ಯಾವುದೆಂದರೆ ಅದು ಶಿವಮೊಗ್ಗ. ಅತಿ ಕಡಿಮೆ ಅರಣ್ಯವನ್ನು ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ. ಬೆಂಗಳೂರು ಭಾಗದಲ್ಲಿರುವ ಅತಿ ಎತ್ತರದ ಬೆಟ್ಟ ಯಾವುದೆಂದರೆ ಅದು ಹಾಲು ರಾಮೇಶ್ವರ ಗುಡ್ಡ. ಇದು ಚಿತ್ರದುರ್ಗದಲ್ಲಿ ಕಂಡುಬರುತ್ತದೆ. ಬೆಂಗಳೂರು ಭಾಗದಲ್ಲಿರುವ ಇತರ ಗುಡ್ಡಗಳು ಯಾವೆಂದರೆ ಕವಲೆದುರ್ಗ, ಚಂದ್ರಗುತ್ತಿ, ಕೊಡಚಾದ್ರಿ, ನಂದಿದುರ್ಗಗಳಾಗಿವೆ.
ಈಗ ಪ್ರಮುಖ ಅರಣ್ಯಧಾಮಗಳು, ಪಕ್ಷಿಧಾಮಗಳನ್ನು ನೋಡೋಣ. ಮೊದಲನೇದಾಗಿ ಜೋಗಿಮಟ್ಟಿ ಅರಣ್ಯಧಾಮ, ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಭದ್ರಾ ವನ್ಯ ಮೃಗಧಾಮ ಚಿಕ್ಕಮಗಳೂರು, ಶರಾವತಿ ವನ್ಯ ಮೃಗಧಾಮ ಶಿವಮೊಗ್ಗ, ಗುಡವಿ ಪಕ್ಷಿಧಾಮ ಶಿವಮೊಗ್ಗದಲ್ಲಿ ಕಂಡುಬರುತ್ತದೆ. ಮಂಡಗದ್ದೆ ಪಕ್ಷಿಧಾಮ ಕೂಡ ಶಿವಮೊಗ್ಗದಲ್ಲಿ ಕಂಡುಬರುತ್ತದೆ. ಹಾಗೆ ಶೆಟ್ಟಿಹಳ್ಳಿ ವನ್ಯಜೀವಿ ಧಾಮ ಕೂಡ ಶಿವಮೊಗ್ಗದಲ್ಲಿಯೇ ಕಂಡುಬರುತ್ತದೆ. ನೆಕ್ಸ್ಟು ಕಗ್ಗಲಡು ಪಕ್ಷಿಧಾಮ ತುಮಕೂರು, ರಾಮದೇವರ ಬೆಟ್ಟ ರಣಹದ್ದು ರಾಮನಗರದಲ್ಲಿ ಕಂಡುಬರುತ್ತದೆ. ಜಯಮಂಗಲಿ ಕೃಷ್ಣ ಮೃಗಧಾಮ ಇದು ತುಮಕೂರಿನಲ್ಲಿ ಕಂಡುಬರುತ್ತದೆ. ಈಗ ಮುಂದಿನದು ರಾಜ್ಯದ ಮೊದಲ ಸಿಮೆಂಟ್ ಕೈಗಾರಿಕಾ ಸ್ಥಾಪನೆಯಾಗಿದ್ದು ಭದ್ರಾವತಿಯಲ್ಲಿ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಇದು ಸ್ಥಾಪನೆಯಾಗುತ್ತದೆ. ಮುಂದೆ ಶಿವಮೊಗ್ಗದ ಭದ್ರಾವತಿ ಉಕ್ಕು ಮತ್ತು ಕಬ್ಬಿಣ ಕೈಗಾರಿಕೆಯನ್ನು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಸ್ಥಾಪಿಸಲಾಗುತ್ತದೆ. ತುಮಕೂರು ಜಿಲ್ಲೆಯ ಅಮ್ಮಸಂದ್ರದಲ್ಲಿರುವ ಕಾರ್ಖಾನೆ ಯಾವುದೆಂದರೆ ಬಿರ್ಲಾ ಕಂಪನಿಯ ಸಿಮೆಂಟ್ ಕಾರ್ಖಾನೆ. ಇದು ತುಂಬ ಪ್ರಸಿದ್ಧವಾಗಿದೆ. ಇದರ ರಿಲೇಟೆಡ್ ಕ್ವಶನ್ ಕೂಡ ಬರ್ತವೆ, ಇದನ್ನು ನೆನಪಿಟ್ಕೊಳ್ಳಿ. ಬಟ್ಟೆ ರಫ್ತು ವ್ಯಾಪಾರದಲ್ಲಿ ಕರ್ನಾಟಕ ರಾಜ್ಯವು ಎರಡನೇ ಸ್ಥಾನದಲ್ಲಿದೆ. ನಾಟಕ ರತ್ನ, ನಾಟಕ ಸಾರ್ವಭೌಮ ಬಿರುದುಗಳನ್ನು ಪಡೆದವರು ಯಾರೆಂದರೆ ಅವರು ಗುಬ್ಬಿ ವೀರಣ್ಣರವರು. ಕನ್ನಡದ ಮೊದಲ ನಟ ಸುಬ್ಬಯ್ಯ ನಾಯ್ಡು. ಸತಿ ಸುಲೋಚನಾ ಎಂಬುದು ಕನ್ನಡದ ಮೊದಲನೆಯ ವಾಕ್ಚಿತ್ರ. ನೃತ್ಯ ಲೋಕಕ್ಕೆ ಅಪಾರ ಕಾಣಿಕೆ ನೀಡಿರುವ ಶ್ರೀಮತಿ ಮಾಯಾರಾವ್ರವರು ಯಾವ ಊರಿನವರೆಂದರೆ ಅವರು ಬೆಂಗಳೂರಿನವರು. ಜಾನಪದ ಲೋಕ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದವರು ಯಾರು? ಎಚ್ ಎಲ್ ನಾಗೇಗೌಡ. ಇವರು ತುಮಕೂರಿನಲ್ಲಿ ಇದನ್ನು ಸ್ಥಾಪಿಸಿದರು. ಪ್ರತಿ ವರ್ಷ ಪ್ರಸಿದ್ಧ ಕರ್ಗ ಕರಗ ಉತ್ಸವ ಎಲ್ಲಿ ನಡೆಯುತ್ತದೆ ಅಂದರೆ ಅದು ಬೆಂಗಳೂರಿನಲ್ಲಿ ನಡೆಯುತ್ತದೆ. ಬೆಂಗಳೂರು ವಿಭಾಗಕ್ಕೆ ಸೇರಿದ ಇಬ್ಬರು ಭಾರತ ರತ್ನ ಪಡೆದವರು ಯಾರೆಂದರೆ ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಸಿ ಎನ್ ರಾವ್ರವರು. ಇವರು ಕೋಲಾರ ಜಿಲ್ಲೆಗೆ ಸೇರಿದವರು. ರಾಜ್ಯದಲ್ಲಿ ಸಮಾಜವಾದಿ ಬೆಳವಣಿಗೆಗೆ ಅಡಿಪಾಯ ಹಾಕಿದ ಶಾಂತವೇರಿ ಗೋಪಾಲಗೌಡರವರು ಯಾವ ಜಿಲ್ಲೆಯವರೆಂದರೆ ಅವರು ಶಿವಮೊಗ್ಗದವರು. ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರು? ಕೆ ಸಿ ರೆಡ್ಡಿಯವರು. ಮೈಸೂರು ರಾಜ್ಯದ ಎರಡನೇ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯರವರು. ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯ ರಚನೆಯಾದ ನಂತರ ಅದರ ಮುಖ್ಯಮಂತ್ರಿ ಆದವರೆಂದರೆ ಎಸ್ ನಿಜಲಿಂಗಪ್ಪನವರು. ಕರ್ನಾಟಕದ ಏಕೀಕರಣದ ರೂವಾರಿಗಳು ಯಾರ್ಯಾರೆಂದರೆ ಕೆಂಗಲ್ ಹನುಮಂತಯ್ಯ ಹಾಗೂ ಎಸ್ ನಿಜಲಿಂಗಪ್ಪನವರು. ಈಗ ಜಿಲ್ಲೆಗಳು ರಚನೆಯಾದ ಕುರಿತು ನೋಡೋಣ. ದಾವಣಗೆರೆ ಜಿಲ್ಲೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಹಾಗೂ ರಾಮನಗರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಎರಡು ಸಾವಿರದ ಏಳರಲ್ಲಿ ರಚನೆಯಾಗಿವೆ. ಬನ್ನೇರುಘಟ್ಟದ ರಸ್ತೆಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ನಿರ್ಮಿಸಿದ ಮಸೀದಿ ಯಾವುದೆಂದರೆ ಬಿಲಾಲ್ ಮಸೀದಿ. ಇದು ತುಂಬ ಪ್ರಸಿದ್ಧಿಯಾಗಿದೆ. ಈಗ ಮುಂದೆ ನೋಡೋಣ. ಬೆಂಗಳೂರು ಗ್ರಾಮೀಣ ಜಿಲ್ಲೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ರಚನೆಯಾಗಿದೆ. ಬೆಂಗಳೂರು ಗ್ರಾಮೀಣ ಜಿಲ್ಲೆಯಲ್ಲಿರುವ ತಾಲೂಕುಗಳು ನಾಲ್ಕಾಗಿವೆ. ಅವು ಯಾವೆಂದರೆ ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ. ನೆಲಮಂಗಲದಲ್ಲಿರುವ ಪ್ರಸಿದ್ಧವಾದ ಯಾತ್ರಾ ಕ್ಷೇತ್ರ ಯಾವುದೆಂದರೆ ಶಿವಗಂಗೆ. ದೇವನಹಳ್ಳಿಯಲ್ಲಿ ಕೆಂಪು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಈಗ ರಾಮನಗರ ಜಿಲ್ಲೆಯ ಕುರಿತು ನೋಡೋಣ. ಇದರ ರಚನೆ ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಏಳರಲ್ಲಿ ಆಯಿತು. ರಾಮನಗರದಲ್ಲಿರುವ ನಾಲ್ಕು ತಾಲೂಕುಗಳು ಯಾವೆಂದರೆ ಚನ್ನಪಟ್ಟಣ, ಕನಕಪುರ, ಮೂರನೆಯದಾಗಿ ರಾಮನಗರ, ನಾಲ್ಕನೆಯದಾಗಿ ಮಾಗಡಿ.
ರಾಮನಗರ ಜಿಲ್ಲೆಯ ಎರಡು ಮುಖ್ಯ ಉತ್ಪನ್ನಗಳು ಯಾವೆಂದರೆ ಚನ್ನಪಟ್ಟಣದ ಆಟಿಕೆ ಗೊಂಬೆಗಳು. ಇವು ತುಂಬ ಪ್ರಸಿದ್ಧಿಯಾದ ಗೊಂಬೆಗಳಾಗಿವೆ. ಜಗತ್ತಿನಾದ್ಯಂತ ಚನ್ನಪಟ್ಟಣದ ಗೊಂಬೆಗಳು ಪ್ರಸಿದ್ಧಿಯಾಗಿವೆ. ಎರಡನೇದಾಗಿದ್ದು ರೇಷ್ಮೆ ಉತ್ಪಾದನೆಗೆ ಉತ್ಪಾದನೆಗೆ ಪ್ರಸಿದ್ಧಿಯಾಗಿದೆ. ನೆಕ್ಸ್ಟ್ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕುರಿತು ನೋಡೋಣ. ಕೋಲಾರ ಜಿಲ್ಲೆಯನ್ನು ವಿಭಜಿಸಿ ನವೆಂಬರ್ ಹತ್ತು ಎರಡು ಸಾವಿರದ ಏಳರಲ್ಲಿ ಚಿಕ್ಕಬಳ್ಳಾ ಬಳ್ಳಾಪುರ ಜಿಲ್ಲೆಯನ್ನು ಹೊಸದಾಗಿ ರಚಿಸಲಾಯಿತು. ಚಿಕ್ಕಬಳ್ಳಾಪುರದಲ್ಲಿರುವ ತಾಲೂಕುಗಳು ಯಾವೆಂದರೆ ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಬಾಗೇಪಲ್ಲಿ, ಶಿಡ್ಲಘಟ್ಟ, ಗುಡಿಬಂಡೆ, ಚಿಂತಾಮಣಿ ನನ್ ಚಿಂತಾಮಣಿ ಜಿಲ್ಲೆಗಳಾಗಿವೆ. ನಂದಿದುರ್ಗವಿರುವುದು ಚಿಕ್ಕಬಳ್ಳಾಪುರದಲ್ಲಿ. ಚಿಕ್ಕಬಳ್ಳಾಪುರದಲ್ಲಿರುವ ಪ್ರಮುಖ ದೇವಾಲಯಗಳು ಯಾವೆಂದರೆ ಯೋಗನಂದೀಶ್ವರ ಹಾಗೂ ಭೋಗನಂದೀಶ್ವರ. ಕೈವಾರ ತಾತಯ್ಯ ಎಂಬ ಅನುಭವಿಗಳ ಕೇಂದ್ರವಿರುವುದು ಚಿಂತಾಮಣಿಯಲ್ಲಿ. ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥ ಎಂಬ ಚಾರಿತ್ರಿಕ ಸ್ಥಳವಿದೆ. ಇದನ್ನು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಬ್ರಿಟಿಷರ ವಿರುದ್ಧ ಧ್ವಜ ಸತ್ಯಾಗ್ರಹವನ್ನು ನಡೆಸಿತ್ತು. ಇದು ಇತಿಹಾಸದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದ ಊರಾಗಿದೆ. ವಿದುರಾಶ್ವತ್ಥ ವಿದುರಾಶ್ವತ್ಥ ಸವಿನೆನಪಿಗಾಗಿ ವೀರಸೌಧವನ್ನು ಕೂಡ ಇಲ್ಲಿ ನಿರ್ಮಿಸಲಾಗಿದೆ. ಬಾಗೇಪಲ್ಲಿ ತಾಲೂಕಿನಲ್ಲಿರುವ ಪ್ರಸಿದ್ಧ ಮಠ ಯಾವುದೆಂದರೆ ನಿಡುಮಾಮಿಡಿ ಮಠವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲೆಯಲ್ಲಿ ರೇಷ್ಮೆ ವ್ಯಾಪಾರಕ್ಕಾಗಿ ಪ್ರಸಿದ್ಧವಾಗಿರುವ ತಾಲೂಕು ಯಾವುದೆಂದರೆ ಅದು ಶಿಡ್ಲಘಟ್ಟ. ನೆಕ್ಸ್ಟ್ ಕೋಲಾರ ಜಿಲ್ಲೆಯ ಕುರಿತು ನೋಡೋಣ. ಕೋಲಾರದಲ್ಲಿ ಚಿನ್ನದ ಗಣಿಗಳನ್ನು ಮುಚ್ಚಿದ ವರ್ಷ ಎರಡು ಸಾವಿರದ ಮೂರರಲ್ಲಿ ಕೋಲಾರದಲ್ಲಿ ಚಿನ್ನದ ಗಣಿಯನ್ನು ಮುಚ್ಚಲಾಯಿತು. ಕೋಲಾರದಲ್ಲಿರುವ ಪ್ರಮುಖ ತಾಲೂಕುಗಳು ನೋಡೋಣ. ಕೋಲಾರ, ಬಂಗಾರಪೇಟೆ, ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ. ಪ್ರಸಿದ್ಧ ಯಾತ್ರಾಸ್ಥಳವಾದ ಚಿಕ್ಕ ತಿರುಪತಿ ಎಲ್ಲಿದೆ ಅಂದರೆ ಅದು ಕೋಲಾರದಲ್ಲಿದೆ. ಶ್ರೀಪಾದರಾಯರ ಬೃಂದಾವನ ಕೂಡ ಕೋಲಾರದಲ್ಲಿದೆ. ಹೈದರಾಲಿ ದರ್ಗಾ, ಹಜರತ್ ಬಾಬಾ ದರ್ಗಾ ಮುಂತಾದವು ಕೂಡ ಕೋಲಾರದಲ್ಲಿದೆ. ಈಗ ನೆಕ್ಸ್ಟ್ ನಾವು ತುಮಕೂರು ಜಿಲ್ಲೆಯ ಕುರಿತು ನೋಡೋಣ. ಇದನ್ನು ಹದಿನೆಂಟುನೂರ ಮೂವತ್ತೆರಡರಲ್ಲಿ ರಚಿಸಲಾಯಿತು. ಇದು ತೆಂಗಿನಕಾಯಿ ಬೆಳೆಗೆ ಪ್ರಸಿದ್ಧಿಯಾಗಿದೆ. ಇದು ಹತ್ತು ತಾಲೂಕುಗಳನ್ನು ಹೊಂದಿದೆ. ಅವುಗಳು ಯಾವೆಂದರೆ ಪಾವಗಡ, ಗುಬ್ಬಿ, ಕುಣಿಗಲ್, ಕೊರಟಗೆರೆ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ಸಿರಾ, ತಿಪಟೂರು, ಮಧುಗಿರಿ, ತುಮಕೂರು. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಇಲ್ಲಿ ತುಂಬ ಪ್ರಸಿದ್ಧಿಯಾಗಿದೆ. ಇದು ಕೂಡ ತುಮಕೂರಿನಲ್ಲಿದೆ. ಕುದುರೆ ತಳಿ ಅಭಿವೃದ್ಧಿ ಕೇಂದ್ರ ಇರುವುದು ಕುಣಿಗಲ್ನಲ್ಲಿ. ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ಎತ್ತರವಾದ ಏಕಶಿಲಾ ಬೆಟ್ಟವಿರುವುದು ಮಧುಗಿರಿಯಲ್ಲಿ, ಮಧುಗಿರಿ ಬೆಟ್ಟ. ದೇವರಾಯನ ದುರ್ಗ ಪುರಾಣ ಪ್ರಸಿದ್ಧಿ ಪಡೆದಿದೆ. ಕೊರಟಗೆರೆ ತಾಲೂಕಿನಲ್ಲಿ ಗೊರವನಹಳ್ಳಿ ಲಕ್ಷ್ಮೀ ದೇವಾಲಯವಿದೆ. ಮುಂದೆ ನಾವು ಚಿತ್ರದುರ್ಗ ಜಿಲ್ಲೆಯ ಕುರಿತು ನೋಡೋಣ. ಇದರಲ್ಲಿರುವ ತಾಲೂಕುಗಳು ಚಿತ್ರದುರ್ಗ, ಹಿರಿಯೂರು, ಚಳ್ಳಕೆರೆ, ಹೊಸದುರ್ಗ, ಹೊಳಲ್ಕೆರೆ ಮತ್ತು ಮೊಳ ಮೊಳಕಾಲ್ಮೂರು. ಎಸ್ ನಿಜಲಿಂಗಪ್ಪ, ಮುಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿ, ತಳುಕಿನ ವೆಂಕಣ್ಣಯ್ಯ, ತರಾಸು, ಶ್ರೀ ಶಿವಮೂರ್ತಿ ಮುರುಘಾಶರಣರು, ತರುಬಾಳು ಸ್ವಾಮೀಜಿಗಳು, ಕಬೀರಾನಂದಾಶ್ರಮದ ಶಿವಲಿಂಗಾನಂದ ಸ್ವಾಮಿ, ಜಗಳೂರು ಇಮಾಮ್ ಸಾಬ್ ಮುಂತಾದವರು ಚಿತ್ರದುರ್ಗದವರಾಗಿದ್ದಾರೆ.
ಈಗ ನೆಕ್ಸ್ಟ್ ನಾವು ದಾವಣಗೆರೆ ಜಿಲ್ಲೆಯ ಕುರಿತು ನೋಡೋಣ. ಚಿತ್ರದುರ್ಗ ಜಿಲ್ಲೆಯನ್ನು ವಿಭಜಿಸಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ದಾವಣಗೆರೆಯನ್ನು ರಚಿಸಲಾಯಿತು. ಬಾಪೂಜಿ ಶಿಕ್ಷಣ ಸಂಸ್ಥೆ ಇದೆ ಇಲ್ಲಿ. ಬಾಪೂಜಿ ಶಿಕ್ಷಣ ಸಂಸ್ಥೆಯು ದಾವಣಗೆರೆಯಲ್ಲಿ ತುಂಬ ಪ್ರಸಿದ್ಧಿಯಾಗಿದೆ. ಮುಂದೆ ನಾವು ದಕ್ಷಿಣ ಭಾರತದ ಅತಿ ದೊಡ್ಡ ಕೆರೆ ಇರುವುದು ಶಾಂತಿ ಸಾಗರ. ಇದು ದಾವಣಗೆರೆಯ ಚನ್ನಗಿರಿಯಲ್ಲಿದೆ. ಇದರ ಸುತ್ತಳತೆ ಅರವತ್ನಾಲ್ಕು ಕಿಲೋಮೀಟರ್ ಆಗಿದೆ. ಮುಂದೆ ನಾವು ಶಿವಮೊಗ್ಗ ಜಿಲ್ಲೆಯ ಕುರಿತು ನೋಡೋಣ. ಇದು ಅತಿ ಹೆಚ್ಚು ಬೆಂಗಳೂರು ಭಾಗದಲ್ಲಿ ಅತಿ ಹೆಚ್ಚು ಮಳೆಯನ್ನು ಪಡೆಯುವ ಜಿಲ್ಲೆಯಾಗಿದೆ. ಇದರಲ್ಲಿ ಏಳು ತಾಲ್ಲೂಕುಗಳಿವೆ. ಮೊದಲನೇದು ಚಿತ್ರ ತೀರ್ಥಹಳ್ಳಿ, ಸಾಗರ, ಸೊರಬ, ಭದ್ರಾವತಿ, ಶಿವಮೊಗ್ಗ, ಶಿಕಾರಿಪುರ, ಕೊಡಗಾಗಿದೆ. ಕರ್ನಾಟಕದ ಭತ್ತದ ಕಣಜ ಎಂದು ಯಾವುದನ್ನು ಕರೆಯುತ್ತಾರೆ ಎಂದರೆ ಅದು ರಾಯಚೂರು. ಕರ್ನಾಟಕದ ಭತ್ತದ ನಾಡು ಶಿವಮೊಗ್ಗ. ಕುವೆಂಪು ಯೂನಿವರ್ಸಿಟಿ ಇರುವುದು ಕೂಡ ಶಿವಮೊಗ್ಗ ಜಿಲ್ಲೆಯ ಶಂಕರಘಟ್ಟದಲ್ಲಿ ಶಂಕರಘಟ್ಟದಲ್ಲಿ. ಶಿವಮೊಗ್ಗ ನಗರವನ್ನು ಯಾರು ಸ್ಥಾಪಿಸಿದ್ದಾರೆ ಎಂದು ಹೇಳಲಾಗಿದೆ? ಕೆಳದಿಯ ಅರಸರು ಶಿವಮೊಗ್ಗವನ್ನು ಸ್ಥಾಪಿಸಿದ್ದಾರೆ ಎಂದು ಹೇಳಲಾಗಿದೆ. ಕೆಳದಿಯಲ್ಲಿ ಒಂದು ಪ್ರಾಚ್ಯವಸ್ತು ಸಂಗ್ರಹಾಲ ಸಂಗ್ರಹಾಲಯವಿದೆ. ಅಲ್ಲಿ ಶಿವನ ಮುಖದಂತಿರುವ ನಗರ ಶಿವಮೊಗ್ಗ ಎಂಬ ಪ್ರತೀತಿ ಇದೆ. ಗುಡವಿ ಪಕ್ಷಿಧಾಮ ಇರುವುದು ಸೊರಬದಲ್ಲಿ. ತ್ರಿಪುರಾಂತೇಶ್ ರಾಂತಕೇಶ್ವರ ಮತ್ತು ಕೇದಾರ ಕೇದಾರೇಶ್ವರ ದೇವಾಲಯ ಇರುವುದು ಬಳ್ಳಿಗಾವೆ, ಇದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಮುಂದೆ ನಾವು ಮೈಸೂರು ಭಾಗದ ಮೈಸೂರು ಭಾಗದ ಕುರಿತು ನೋಡೋಣ. ಮೈಸೂರು ಭಾಗದಲ್ಲಿರುವ ಜಿಲ್ಲೆಗಳು ಜಿಲ್ಲೆಗಳ ಸಂಖ್ಯೆ ಎಂಟು. ಅವು ಯಾವುದಂದರೆ ಮೈಸೂರು, ಮಂಡ್ಯ, ಹಾಸನ, ಶಿವಮೊಗ್ಗ, ಉಡುಪಿ, ದಕ್ಷಿಣ ಕನ್ನಡ, ಚಾಮರಾಜನಗರ ಹಾಗೂ ಕೊಡಗು. ಒಟ್ಟು ಎಂಟು ಜಿಲ್ಲೆಗಳಿವೆ. ಮೈಸೂರು ಒಡೆಯರ ಮನೆತನದ ಮೊದಲ ಅರಸರು ಯಾರೆಂದರೆ ಯದುರಾಯರು. ಅವರು ಪ್ರಸಿದ್ಧ ಈ ಮೈಸೂರು ಅರಸರಲ್ಲಿ ಪ್ರಸಿದ್ಧ ಅರಸರು ಯಾರೆಂದರೆ ಚಿಕ್ಕದೇವರಾಯ ಒಡೆಯರು. ಇವರನ್ನು ನವಕೋಟಿ ನಾರಾಯಣ ಎಂದು ಕರೆಯಲಾಗುತ್ತಿತ್ತು. ಟಿಪ್ಪು ಸುಲ್ತಾನ ಆಳ ಆಡಳಿತವನ್ನು ನಡೆಸಿದ್ದು ಹದಿನೇಳುನೂರ ಅರವತ್ತೊಂದರಿಂದ ಹತ್ತೊಂಬತ್ತು ನೂರ ಹದಿನೇಳುನೂರ ಅರವತ್ತೊಂದರಿಂದ ಹದಿನೇಳುನೂರ ತೊಂಬತ್ತೊಂಬತ್ತರವರೆಗೆ. ಇವರು ಹೈದರಾಲಿಯ ನಂತರ ಆಂಗ್ಲೋ ಮೈಸೂರು ಯುದ್ಧಗಳನ್ನು ಮುನ್ನಡೆಸಿದರು. ಇವರನ್ನು ಮೈಸೂರಿನ ಹುಲಿ ಎಂದು ಕರೆಯುತ್ತಾರೆ. ಕೊಡಗನ್ನು ಹದಿನೇಳನೇ ಶತಮಾನದಲ್ಲಿ ಆಳ್ವಿಕೆ ಮಾಡಿದವರೆಂದರೆ ಹಾಲೇರಿ ಮನೆತನದವರು. ಇವರ ರಾಜಧಾನಿ ಬಿದನೂರು. ಹಾಲೇರಿ ಅರಸರಲ್ಲಿಯೇ ಪ್ರಸಿದ್ಧರಾದವರು ದೊಡ್ಡ ವೀರಪ್ಪ. ಹಾಲೇರಿ ಮನೆತನದ ಕೊನೆಯ ರಾಜ ಚಿಕ್ಕ ವೀರರಾಜ. ಈಗ ಕರ್ನಾಟಕದ ಕರಾವಳಿ ಪ್ರದೇಶವನ್ನು ತುಳುನಾಡು ಎಂದು ಕರೆಯಲಾಗುತ್ತಿತ್ತು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳನ್ನು ಒಳಗೊಂಡ ತುಳುನಾಡನ್ನು ಏಳನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ಅಳುಪು ಮನೆತನದವರು ಆಡಿದರು ಆಳಿದರು. ಬೇರೆ ಬೇರೆ ಕಾಲಘಟ್ಟದಲ್ಲಿ ಉದ್ಯಾವರ, ಮಂಗಲಪುರ, ಹುಂಚ ಹಾಗೂ ಬನವಾಸಿಗಳು ಆಳುಪುರದ ರಾಜಧಾನ ರಾಜಧಾನಿಗಳಾಗಿದ್ದವು. ತುಳುನಾಡಿನಲ್ಲಿ ಅನೇಕ ಪಾಳೆಗಾರರು ಆಳ್ವಿಕೆಯನ್ನು ನಡೆಸಿದರು. ಅವರು ಯಾರೆಂದರೆ ಪುತ್ತಿಗೆಯ ಚೌಟರು, ಬಂಗವಾಡಿಯ ಬಂಗರು, ಕಾರ್ಕಳದ ಭೈರವರಸರು, ಕಾ ಕಾಗೋಡಿನ ಕುಂಬಳದವರು ಮುಂತಾದವರು. ಕರಾವಳಿ ಪ್ರದೇಶವನ್ನು ಬ್ರಿಟಿಷರು ಕೆನರಾ ಎಂದು ಕರೆಯುತ್ತಿದ್ದರು ಎಂದು ಕರೆಯುತ್ತಿದ್ದರು. ಇವರು ಕೆನರಾವನ್ನು ಹದಿನೆಂಟುನೂರ ಒಂದರಲ್ಲಿ ವಶಪಡಿಸಿಕೊಂಡರು. ಬ್ರಿಟಿಷರು ಕರಾ ಕರಾವಳಿಯನ್ನು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಎಂದು ಹದಿನೆಂಟುನೂರ ಅರವತ್ತರಲ್ಲಿ ವಿಭಜಿಸಿದರು. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮತ್ತೆ ವಿಭಜಿಸಿ ಉಡುಪಿ ಜಿಲ್ಲೆಯನ್ನಾಗಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ರಚಿಸಲಾಯಿತು. ಮುಂದೆ ಮೈಸೂರಿನ ಬೆಳವಣಿಗೆಗೆ ಇಪ್ಪತ್ತನೇ ಶತಮಾನದ ಆದಿಭಾಗದಲ್ಲಿ ಕಾರಣರಾದ ಮೈಸೂರು ಒಡೆಯರು ಯಾರೆಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇವರ ಕಾಲದಲ್ಲಿ ಮೈಸೂರು ದೇಶದಲ್ಲಿಯೇ ತುಂಬ ಅಭಿವೃದ್ಧಿ ಹೊಂದಿದ ರಾಜ್ಯವಾಗಿತ್ತು. ಈ ಸಾಧನೆಗಾಗಿ ಮಹಾತ್ಮ ಗಾಂಧೀಜಿಯವರು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ರಾಜಶ್ರೀ ಎಂದು ಕರೆದರು. ಮೈಸೂರು ವಿಭಾಗದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ ಯಾವುದೆಂದರೆ ಉಡುಪಿ. ಹಾಗೆಯೇ ಅತಿ ಕಡಿಮೆ ಮಳೆ ಬೀಳುವ ಜಿಲ್ಲೆ ಮಂಡ್ಯ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಫಿಯನ್ನು ಬೆಳೆದದ್ದು ಚಿಕ್ಕಮಗಳೂರಿನಲ್ಲಿ. ನಮ್ಮ ದೇಶದಲ್ಲಿ ಪಲ್ಸೈಟ್ ಅದಿರು ಮೈಸೂರಿನಲ್ಲಿ ಮಾತ್ರ ಸಿಗುತ್ತದೆ. ಮೈಸೂರು ಭಾಗದ ಕರಾವಳಿ ಜಿಲ್ಲೆಗಳಲ್ಲಿ ಜನರ ಮುಖ್ಯ ಉದ್ಯೋಗ ಮೀನುಗಾರಿಕೆಯಾಗಿದೆ. ಮೈಸೂರು, ಚಾಮರಾಜನಗರ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ನೆಲೆಸಿರುವ ಬುಡಕಟ್ಟು ಜನಾಂಗ ಯಾವುದೆಂದರೆ ಅದು ಜೇನುಕುರುಬ. ಈ ಭಾಗದಲ್ಲಿ ಜೇನುಕುರುಬರು ತುಂಬ ಪ್ರಸಿದ್ಧರಾಗಿದ್ದಾರೆ. ಈಗ ನೋಡೋಣ, ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಕಂಡುಬರುವ ಬುಡಕಟ್ಟು ಜನಾಂಗ ಯಾವುದೆಂದರೆ ಅದು ಕೊರಗ. ಅತ್ಯಂತ ಹಿಂದುಳಿದ ಸಮುದಾಯವನ್ನಾಗಿ ಇದನ್ನು ಗುರುತಿಸಲಾಗುತ್ತದೆ. ಮುಂದೆ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯವೆಂದರೆ ಮಲೆಕುಡಿಯರು. ಮಲೆಕುಡಿಯ ಜನಾಂಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಕಂಡುಬರುತ್ತಾರೆ. ಸೋಲಿಗರು ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ಚಾಮರಾಜನಗರದ ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ವನದಲ್ಲಿ ಯಾವ ಕಾರ್ಯಾಚರಣೆಯ ಮೂಲಕ ಕಾಡಾನೆಯನ್ನು ಪಳಗಿಸಲಾಗುತ್ತದೆ ಅಂದರೆ ಅದು ಖೆಡ್ಡಾ ಕಾರ್ಯಾಚರಣೆಯ ಮೂಲಕ ಕಾಡಾನೆಗಳನ್ನು ಪಳಗಿಸಲಾಗುತ್ತದೆ. ಹಾಸನದ ಪ್ರಸಿದ್ಧ ಇಂಗ್ಲಿಷ್ ಕಾದಂಬರಿಕಾರರು ಯಾರೆಂದರೆ ರಾಜಾರಾವ್ ಹಾಗೂ ಆರ್ ಕೆ ನಾರಾಯಣ್ರವರು. ಶಿವರಾಮ್ ಕಾರಂತರು ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರಿದವರು. ಕನ್ನಡದ ಭಾವಗೀತೆಗಳಿಗೆ ಜೀವ ತುಂಬಿದ ಕೆ ಎಸ್ ನರಸಿಂಹಸ್ವಾಮಿಯವರು ಕೂಡ ಮೈಸೂರಿನವರು ಅನ್ನೋದು ನಮ್ಮ ಹೆಮ್ಮೆಯಾಗಿದೆ. ಈಗ ಮುಂದೆ ಅಸ್ಪೃಶ್ಯತೆ ನಿವಾರಣೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ಮಂಗಳೂರಿನ ಹೋರಾಟಗಾರ ಯಾರೆಂದರೆ ಕುದ್ಮಲ್ ರಂಗರಾವ್ರವರು. ಏಷ್ಯಾ ಖಂಡದಲ್ಲಿಯೇ ದೊಡ್ಡದಾದ ಜಾನಪದ ವಸ್ತು ಸಂಗ್ರಹ ಸಂಗ್ರಹಾಲಯವಿರುವುದು ಮೈಸೂರಿನಲ್ಲಿ. ಮೈಸೂರಿನಲ್ಲಿರುವ ಟಿಬೆಟಿಯನ್ನರ ಪುನರ್ವಸತಿ ಕೇಂದ್ರ ಬೈಲುಕೊಪ್ಪೆಯಲ್ಲಿದೆ. ಇದನ್ನು ಬುದ್ಧ ವಿಹಾರ ಎಂದು ಕರೆಯುತ್ತಾರೆ. ಚಾಮರಾಜನಗರದ ಪ್ರಾಚೀನ ಹೆಸರು ಅರಿಕುಟಾರ. ಅರಿಕುಟಾರಕ್ಕೆ ಚಾಮರಾಜನಗರ ಎಂದು ಬರಲು ಕಾರಣ ಮುಮ್ಮಡಿ ಕೃಷ್ಣರಾಜ ಒಡೆಯರು ತಮ್ಮ ತಂದೆ ಚಾಮರಾಜ ಒಡೆಯರ ನೆನಪಿಗಾಗಿ ಚಾಮರಾಜನಗರ ಎಂದು ನಾಮಕರಣ ಮಾಡಿದರು. ಚಾಮರಾಜೇಶ್ವರ ದೇವಾಲಯವಿರುವುದು ಚಾಮರಾಜನಗರದಲ್ಲಿ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವಿರುವುದು ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕಿನಲ್ಲಿ. ಚಾಮರಾಜನಗರದಲ್ಲಿ ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ, ವೇಣುಗೋಪಾಲಸ್ವಾಮಿ ಬೆಟ್ಟಗಳಿವೆ. ಮುಂದೆ ಹೊಗೆನಕಲ್ ಜಲಪಾತವಿರುವುದು ಚಾಮರಾಜನಗರದಲ್ಲಿ. ಅದೇ ರೀತಿ ಕವಿ ಷಡಕ್ಷರ ದೇವರ ದೇವನ ಗದ್ದುಗೆ ಇರುವುದು ಯಳಂದೂರಿನಲ್ಲಿ. ಈಗ ಮುಂದೆ ಹಾಸನ ಜಿಲ್ಲೆಯ ಕುರಿತು ನೋಡೋಣ. ಗೊರೂರು, ಮಾಸಳೆ ಗ್ರಾಮಗಳು ಕಂಡುಬರುವುದು ಹಾಸನ ಜಿಲ್ಲೆಯಲ್ಲಿ. ಗೊರೂರು ರಾಮಸ್ವಾಮಿರವರು ಹಾಸನ ಜಿಲ್ಲೆಗೆ ಸೇರಿದವರಾಗಿದ್ದಾರೆ. ಬೇಲೂರು ಯಾವ ನದಿಯ ದಂಡೆ ಮೇಲಿದೆ ಎಂದರೆ ಯಗಚಿ ನದಿಯ ದಂಡೆ ಮೇಲಿದೆ. ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯ ತುಂಬ ಪ್ರಸಿದ್ಧವಾಗಿದೆ ಹಾಗೂ ತುಂಬ ಸುಂದರವಾಗಿದೆ. ಹಳೆಬೀಡಿನಲ್ಲಿರುವ ದೇವಾಲಯಗಳು ಯಾವೆಂದರೆ ಕೇದಾರೇಶ್ವರ ಹಾಗೂ ಹೊಯ್ಸಳೇಶ್ವರ ದೇವಾಲಯಗಳು. ಹಾಸನ ಕಸೂರಿ ಕಸೂರಿ ಕೆತ್ತನೆಗೆ ಹೆಸರುವಾಸಿಯಾಗಿದೆ. ಇದನ್ನು ವೇಲಾಪುರಿ ಎಂದು ಕೂಡ ಕಡೆ ಕರೆಯುತ್ತಾರೆ. ಶ್ರವಣ ಬೆಳಗೊಳದ ಬಾಹುಬಲಿ ಮೂರ್ತಿಯು ಐವತ್ತೆಂಟು ಅಡಿ ಎತ್ತರವಿದೆ. ಇದನ್ನು ಗಂಗರ ಮಂತ್ರಿ ಚಾವುಂಡರಾಯನು ನಿರ್ಮಿಸಿದನು. ಹಾಸನ ಮಂಗಳೂರು ನಡುವಿನ ರೈಲು ಮಾರ್ಗದಲ್ಲಿ ಐವತ್ತೆಂಟು ಸುರಂಗ ಮಾರ್ಗಗಳಿವೆ. ಹಾಗೂ ಹೊಯ್ಸಳರು ನಿರ್ಮಿಸಿದ ಕೀರ್ತಿನಾರಾಯಣ ದೇವಾಲಯ ಇರುವುದು ತಲಕಾಡಿನಲ್ಲಿ. ಈಗ ಮುಂದೆ ನಾವು ಚಿಕ್ಕಮಗಳೂರು ಜಿಲ್ಲೆಯ ಕುರಿತು ನೋಡೋಣ. ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ಶಾರದಾ ದೇವಿಯ ಪೀಠವು ಶೃಂಗೇರಿಯಲ್ಲಿದೆ. ಇದು ತುಂಬ ಪ್ರಸಿದ್ಧವಾದ ಕ್ಷೇ ಯಾತ್ರಾ ಕ್ಷೇತ್ರವಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯು ತುಂಗಾ ನದಿಯ ದಂಡೆಯಲ್ಲಿದೆ. ಚಿಕ್ಕಮಗಳೂರು ಮಂಗಳೂರು ನಗರವು ಸಮುದ್ರ ಮಟ್ಟದಿಂದ ಹದ್ ಒಂದು ಸಾವಿರದ ಮೂವತ್ತ್ನಾಲ್ಕು ಮೀಟರ್ ಎತ್ತರದಲ್ಲಿದೆ. ಚಿಕ್ಕಮಗಳೂರಲ್ಲಿ ಕಂಡುಬರುವ ವನ್ಯಜೀವಿಧಾಮಗಳೆಂದರೆ ಭದ್ರಾ ವನ್ಯಜೀವಿಧಾಮ, ಮುತ್ತೋಡಿ ಪ್ರಾಣಿಧಾಮ ಹಾಗೂ ಉಳವಿ ಪಕ್ಷಿಧಾಮ. ಹತ್ತೊಂಬತ್ತನೇ ಶತಮಾನದಲ್ಲಿ ನಿರ್ಮಿಸಲಾದ ಸೆಂಟ್ ಆಂಡ್ರೂ ಚರ್ಚ್ ಕೂಡ ಇಲ್ಲಿದೆ. ಪ್ರಸಿದ್ಧವಾದ ಜಾಮಿಯಾ ಮಸೀದಿ ಕೂಡ ಕಂಡುಬರುತ್ತದೆ. ಕೆಮ್ಮಣ್ಣುಗುಂಡಿ ಪ್ರಸಿದ್ಧವಾದ ಕೆಮ್ಮಣ್ಣುಗುಂಡಿಯು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಮೈಸೂರು ಒಡೆಯರು ಬೇಸಿಗೆಯಲ್ಲಿ ತಂಗಲು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಂಗಲೆಯನ್ನು ಕಟ್ಟಿಸಿದ್ದರು. ಆ ಮೈಸೂರಿನ ಒಡೆಯರು ಯಾರೆಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವರು ಬೇಸಿಗೆಯಲ್ಲಿ ಬಂದು ಚಿಕ್ಕಮಗಳೂರಿನಲ್ಲಿ ತಂಗುತ್ತಿದ್ದರು. ಹದಿನೈದು ನೂರಕ್ಕೂ ಮೀರಿದ ಗುಲಾಬಿ ಹೂವಿನ ತೋಟವು ಕೂಡ ಚಿಕ್ಕಮಗಳೂರಿನಲ್ಲಿ ಕಂಡುಬರುತ್ತದೆ. ಹೆಬ್ಬೆ ಜಲಪಾತ, ಮುಳ್ಳಯ್ಯನಗಿರಿ, ಕಲಹತ್ತಗಿರಿ ಕೂಡ ಚಿಕ್ಕಮಗಳೂರಿನಲ್ಲಿವೆ. ಇಲ್ಲಿನ ಬಾಬಾ ಬುಡನ್ಗಿರಿಯನ್ನು ಚಂದ್ರದ್ರೋಣ ಪರ್ವತ ಎಂದು ಕರೆಯುತ್ತಾರೆ. ಸೂಫಿ ಸಂತ ಬಾಬಾ ಬುಡನ್ ದರ್ಗಾ ಇಲ್ಲಿದೆ. ಭಾರತಕ್ಕೆ ಕಾಫಿ ಪರಿಚಯಿಸಿದವರು ಯಾರೆಂದರೆ ಬಾಬಾ ಬುಡನ್ರವರು. ಬಾಬಾ ಬುಡನ್ಗಿರಿ ದರ್ಗಾ ಮುಸ್ಲಿಮರು ಹಾಗೂ ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಇಲ್ಲಿರುವ ಒಂದು ಗೋರಿಯಲ್ಲಿ ದತ್ತಾತ್ರೇಯರವರ ಪೀಠವಿದೆ. ಕನ್ನಡದ ಪ್ರಸಿದ್ಧ ಲಕ್ಷ್ಮೀ ಲಕ್ಷ್ಮೀಶ ಕವಿ ಹುಟ್ಟಿದ ಊರು ದೇವನೂರು ಗ್ರಾಮ ಕೂಡ ಚಿಕ್ಕಮಗಳೂರಿನಲ್ಲಿ ಕಂಡುಬರುತ್ತದೆ. ಲಕ್ಷ್ಮೀಶನ ಪ್ರಸಿದ್ಧ ಕೃತಿ ಜೈಮಿನಿ ಭಾರತ. ತುಂಗಭದ್ರಾ, ವೇದಾವತಿ, ನೇತ್ರಾವತಿ, ಹೇಮಾವತಿ ನದಿಗಳು ಈ ಜಿಲ್ಲೆಯಲ್ಲಿ ಹುಟ್ಟುತ್ತವೆ. ಈಗ ಮುಂದೆ ನಾವು ಮಂಡ್ಯ ಜಿಲ್ಲೆಯ ಕುರಿತು ನೋಡೋಣ. ಮೈಸೂರು ಜಿಲ್ಲೆಯನ್ನು ವಿಭಜಿಸಿ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಮಂಡ್ಯ ಜಿಲ್ಲೆಯನ್ನು ರಚಿಸಲಾಯಿತು. ಮಂಡ್ಯದಲ್ಲಿ ಯಾವ ಋಷಿ ತಪಸ್ಸನ್ನು ಮಾಡಿದ್ದ ಎಂದು ಹೇಳಲಾಗುತ್ತದೆ ಅಂದರೆ ಮಾಂಡವ್ಯ. ಈ ಮಾಂಡವ್ಯ ಋಷಿಯಿಂದಲೇ ಮಂಡ್ಯ ಎನ್ನುವ ಹೆಸರು ಬಂದಿತು ಎಂಬ ಪ್ರತೀತಿ ಇದೆ. ಮಂಡ್ಯ ಜಿಲ್ಲೆಯ ಪ್ರಮುಖ ಬೆಳೆಗಳು ಯಾವೆಂದರೆ ಕಬ್ಬು ಹಾಗೂ ಭತ್ತ. ಮಂಡ್ಯ ಕಬ್ಬು ಬೆಳೆಗೆ ತುಂಬ ಪ್ರಸಿದ್ಧಿಯಾಗಿದೆ. ಭಾರತದ ಅತಿ ದೊಡ್ಡ ಸಕ್ಕರೆ ಕಾರ್ಖಾನೆ ಕೂಡ ಮಂಡ್ಯದಲ್ಲಿದೆ. ಇದನ್ನು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಸ್ಥಾಪಿಸಲಾಗಿದೆ. ಕೃಷಿ ಸಂಶೋಧನಾ ಕೇಂದ್ರ ಕೂಡ ಮಂಡ್ಯ ಜಿಲ್ಲೆಯಲ್ಲಿದೆ. ಇದನ್ನು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಥಾಪಿಸಲಾಯಿತು. ಮಂಡ್ಯದಲ್ಲಿನ ಬೀಜೋತ್ಪಾದನೆ ಕೇಂದ್ರ ಕೂಡ ಅತ್ಯುನ್ನತವಾಗಿ ಕಾರ್ಯನಿರ್ವಹಿಸುತ್ತದೆ. ಈಗ ಮುಂದೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಕುರಿತು ನೋಡೋಣ. ಬ್ರಿಟಿಷರು ಹದಿನೆಂಟುನೂರ ಅರವತ್ತರಲ್ಲಿ ಕೆನರಾ ಪ್ರದೇಶವನ್ನು ವಿಭಜಿಸಿ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಎಂಬ ಜಿಲ್ಲೆಗಳನ್ನು ರಚಿಸಿದರು. ದಕ್ಷಿಣ ಕನ್ನಡವು ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿತ್ತು ಹಾಗೂ ಉತ್ತರ ಕನ್ನಡವು ಬಾಂಬೆ ಪ್ರಾಂತ್ಯಕ್ಕೆ ಸೇರಿತು. ಕರ್ನಾಟಕದಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಲೀನಗೊಳಿಸಲಾಯಿತು. ಪನಂಬೂರು ಬಂದರು ಪ್ರಸಿದ್ಧ ರಫ್ತು ಕೇಂದ್ರವಾಗಿದೆ. ನವಮಂಗಳೂರು ಬಂದರು ಕೂಡ ಕರ್ನಾಟಕದ ಪ್ರಸಿದ್ಧ ಬಂದರಾಗಿದೆ. ಈಗ ಮಂಗಳೂರಿನ ಬಜ್ಜೆಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ನೇತ್ರಾವತಿ, ಪಯಸ್ವಿನಿ, ಕುಮಾರಧಾರ ಪ್ರಮುಖವಾಗಿ ಹರಿಯುವ ನದಿಗಳಾಗಿವೆ. ವೇಣೂರಿನಲ್ಲಿ ಏಕಶಿಲಾ ಗೊಮ್ಮಟೇಶ್ವರನ ವಿಗ್ರಹವಿದೆ. ಕದ್ರಿಯಲ್ಲಿ ಶ್ರೀ ಮಂಜುನಾಥ ದೇವಾಲಯವಿದೆ. ಮೂಡುಬಿದಿರೆಯ ಜೈನ ಪವಿತ್ರ ಕ್ಷೇತ್ರವಾಗಿದೆ. ಧರ್ಮಸ್ಥಳವೂ ಕೂಡ ಪವಿತ್ರ ತೀರ್ಥ ಸ್ಥಳವಾಗಿದೆ. ಕಟೀಲಿನ ದುರ್ಗಾ ಪರಮೇಶ್ವರಿ, ಕದ್ರೋಳಿಯ Gokarnanatheshwara, Saint Aloysius church, Milagres church, ಉಳ್ಳಾಲದ ಜುಮ್ಮಾ ಮಸೀದಿಯು ಪ್ರ ಮುಸ್ಲಿಂ ಮುಸ್ಲಿಮರ ಪವಿತ್ರ ಶ್ರದ್ಧಾ ಕೇಂದ್ರವಾಗಿದೆ. ಇವೆಲ್ಲವೂ ದಕ್ಷಿಣ ಕನ್ನಡ ಜಿಲ್ಲೆಯ ಪವಿತ್ರ ಯಾತ್ರಾ ಕ್ಷೇತ್ರಗಳಾಗಿವೆ. ಮುಂದೆ ಪಿಲಿಕಾಳು ನಿಸರ್ಗಧಾಮ, ಡಾಕ್ಟರ್ ಶಿವರಾಮ್ ಕಾರಂತರ ಜೈವಿಕ ಉದ್ಯಾನವನವಿದೆ. ನಾಗಾರಾಧನೆ, ಕಂಬಳ, ಭೂತಕೋಲ ಮುಂತಾದ ಆಚರಣೆಗಳು ಇಲ್ಲಿ ಪ್ರಸಿದ್ಧಿಯಾಗಿವೆ. ಸುಳ್ಯ, ಮಂಗಳೂರು, ಸೂರತ್ಕಲ್ ಮುಂತಾದವು ಶೈಕ್ಷಣಿಕ ಕೇಂದ್ರಗಳಾಗಿವೆ. ನೆಕ್ಸ್ಟ್ ಉಡುಪಿ ಜಿಲ್ಲೆಯ ಕುರಿತು ನೋಡೋಣ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಭಜಿಸಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಉಡುಪಿ ಜಿಲ್ಲೆಯನ್ನು ರಚಿಸಲಾಯಿತು. ಈ ಜಿಲ್ಲೆಯು ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರವನ್ನು, ಪೂರ್ವಕ್ಕೆ ಪಶ್ಚಿಮ ಘಟ್ಟಗಳನ್ನು ಹೊಂದಿದೆ. ಇಲ್ಲಿ ಪ್ರಸಿದ್ಧಿಯಾದ ಶ್ರೀಕೃಷ್ಣ ದೇವಾಲಯವಿದೆ. ಉಡುಪಿಯಲ್ಲಿನ ಈ ಶ್ರೀಕೃಷ್ಣ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರು ಯಾರೆಂದರೆ ದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಮಧ್ವಾಚಾರ್ಯರು. ಕನಕದಾಸರಿಗೆ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗಿ ಶ್ರೀಕೃಷ್ಣ ದರ್ಶನ ನೀಡಿದ್ದ. ಹೀಗೆ ದರ್ಶನ ನೀಡಿದ ಸ್ಥಳವನ್ನು ನಾವು ಕನಕನ ಕಿಂಡಿ ಎಂದು ಕರೆಯುತ್ತೇವೆ. ಕೊಡ ಕೊಡಚಾದ್ರಿಯ ಬೆಟ್ಟದ ಮೇಲೆ ಮೂಕಾಂಬಿಕೆಯ ದೇವಾಲಯವಿದೆ. ಕಾರ್ಕಳದಲ್ಲಿ ನಲವತ್ತೆರಡು ಅಡಿ ಎತ್ತರದ ಗೊಮ್ಮಟೇಶ್ವರ ವಿಗ್ರಹವು ಲೋಕಪ್ರಸಿದ್ಧಿಯನ್ನು ಪಡೆದಿದೆ. ಉಡುಪಿಯಲ್ಲಿರುವ ಸಂಶೋಧನಾ ಕೇಂದ್ರ ಯಾವುದೆಂದರೆ ಗೋವಿಂದ ಪೈಗಳ ಗೋವಿಂದ ಪೈಗಳ ಸಂಶೋಧನಾ ಕೇಂದ್ರವಾಗಿದೆ. ಮಲ್ಪೆ, ಮಣಿಪಾಲ್, ಕುಂದಾಪುರ, ಮಂದತೀರ್ಥಕೋಟ, ಕಾಪು, ಬಾರಕೂರ ಪ್ರಸಿದ್ಧ ಸ್ಥಳಗಳಾಗಿವೆ. ಶೈಕ್ಷಣಿಕ ಕೇಂದ್ರ ಮಣಿಪಾಲ. ಮಣಿಪಾಲವು ಶೈಕ್ಷಣಿಕ ಕೇಂದ್ರವಾಗಿ ಪ್ರಸಿದ್ಧಿಯಾಗಿದೆ.
ಬಸರೂರು ಉಡುಪಿಯ ಪ್ರಸಿದ್ಧ ರೇವು ಪಟ್ಟಣವಾಗಿದೆ. ಮಲ್ಪೆ ಸರ್ವ ಋತು ಮೀನುಗಾರಿಕಾ ಬಂದರಾಗಿದೆ. ಇದು ಉಡುಪಿಯಲ್ಲಿ ಸೆಂಟ್ ಮರೀಸ್ ದ್ವೀಪವು ಕೂಡ ಇದೆ. ಈಗ ನಾವು ಬೆಂಗಳೂರು ಭಾಗ ಹಾಗೂ ಮೈಸೂರು ಭಾಗಗಳ ಕುರಿತು ಪ್ರಶ್ನೋತ್ತರಗಳನ್ನು ನೋಡೋಣ. ಬೆಂಗಳೂರು ಭಾಗದ ಅಲ್ಲಿ ಮೊದಲ ಪ್ರಶ್ನೆ ಯಾವುದೆಂದರೆ, ಬೆಂಗಳೂರು ಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಒಂಬತ್ತು ಜಿಲ್ಲೆಗಳಿವೆ. ಎರಡನೆಯ ಪ್ರಶ್ನೆ, ಬೆಂಗಳೂರು ಭಾಗದಲ್ಲಿ ಅತಿ ಹೆಚ್ಚು ಮಳೆಯನ್ನು ಬೀಳುವ ಜಿಲ್ಲೆ ಯಾವುದೆಂದರೆ ಶಿವಮೊಗ್ಗ. ಮೂರನೇ ಪ್ರಶ್ನೆ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವ ಎಲ್ಲಿ ಉದ್ಯಾನವನ ಎಲ್ಲಿ ಕಂಡುಬರುತ್ತದೆ? ಅದು ಬೆಂಗಳೂರಿನಲ್ಲಿ ಕಂಡುಬರುತ್ತದೆ. ನಾಲ್ಕನೆಯ ಪ್ರಶ್ನೆ, ಹಿಪ್ಪನೇರಳೆ ಎಲೆಯನ್ನು ಉಪಯೋಗಿಸಿ ಯಾವ ಉದ್ಯಮಿಗೆ ಇದನ್ನು ಬಳಸಲಾಗುತ್ತದೆ ಎಂದರೆ ಹಿಪ್ಪನೇರಳೆಯನ್ನು ರೇಷ್ಮೆ ಉದ್ಯಮಿಗೆ ಕಚ್ಚಾ ಸಾಮಗ್ರಿಯಾಗಿ ಬಳಸಲಾಗುತ್ತದೆ. ಐದನೆಯ ಪ್ರಶ್ನೆ, ಪ್ರಸಿದ್ಧ ಜಾನಪದ ಮ್ಯೂಸಿಯಂ ಜಾನಪದ ಲೋಕವನ್ನು ಸ್ಥಾಪಿಸಿದವರು ಯಾರೆಂದರೆ ಎಚ್ ಎಲ್ ನಾಗೇಗೌಡರವರು. ಇವರು ಇದನ್ನು ತುಮಕೂರಿನಲ್ಲಿ ಸ್ಥಾಪಿಸಿದರು. ಆರನೆಯ ಪ್ರಶ್ನೆ, ಬೆಂಗಳೂರು ನಗದ ನಗರದಲ್ಲಿ ಪ್ರತಿ ವರ್ಷ ನಡೆಯುವ ಪ್ರಸಿ ಪ್ರಸಿದ್ಧ ಉತ್ಸವ ಯಾವುದು? ಪ್ರಸಿದ್ಧ ಉತ್ಸವವೆಂದರೆ ಕರಗ ಉತ್ಸವ. ಏಳನೆಯ ಪ್ರಶ್ನೆ, ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರೆಂದರೆ ಕೆ ಸಿ ರೆಡ್ಡಿ. ಎಂಟನೆಯ ಪ್ರಶ್ನೆ, ರಾಮನಗರ ಜಿಲ್ಲೆಯಲ್ಲಿರುವ ಪಕ್ಷಿಧಾಮದಲ್ಲಿ ಯಾವ ಪಕ್ಷಿಯನ್ನು ರಕ್ಷಿಸಲಾಗುತ್ತದೆ? ರಣಹದ್ದನ್ನು ರಕ್ಷಿಸಲಾಗುತ್ತದೆ. ಈಗ ಮೈಸೂರು ವಿಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ ಹೀಗಿದೆ, ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಭಜಿಸಿ ಯಾವ ಯಾವ ವರ್ಷದಲ್ಲಿ ಉಡುಪಿ ಜಿಲ್ಲೆಯನ್ನು ರಚಿಸಲಾಯಿತು? ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಭಜಿಸಿ ಉಡುಪಿ ಜಿಲ್ಲೆಯನ್ನು ರಚಿಸಲಾಯಿತು. ಎರಡನೆಯ ಪ್ರಶ್ನೆ, ಮೈಸೂರು ವಿಭಾಗದ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಕರಾವಳಿ ಜಿಲ್ಲೆಗಳು ಕಂಡುಬರುತ್ತವೆ. ಮೂರನೆಯ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದೆಂದರೆ ಅದು ಬಂಗಾಳದ ಹುಲಿ. ನಾಲ್ಕನೇ ಪ್ರಶ್ನೆ, ಕರ್ನಾ ಕಾಡಾಳುಗಳನ್ನು ಪಳಗಿಸುವ ವಿಧಾನವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇದನ್ನು ನಾನು ನಿಮಗೆ ಹೇಳಿದನಲ್ಲ, ನೀವು ಕಮೆಂಟ್ನಲ್ಲಿ ಉತ್ತರ ನೀಡಿ. ಈಗ ಐದನೆಯ ಪ್ರಶ್ನೆ, ಮೈಸೂರು ವಿಭಾಗದ ಡ್ಯಾಶ್ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಕಾಫಿ ಬೆಳೆಯನ್ನು ಬೆಳೆಯುತ್ತಾರೆ? ಚಿಕ್ಕಮಗಳೂರಿನಲ್ಲಿ. ಆರನೆಯ ಪ್ರಶ್ನೆ, ಕೊಡಗು ಜಿಲ್ಲೆಯ ಯಾವ ಭಾಗದಲ್ಲಿ ಕಾವೇರಿ ನದಿ ಹುಟ್ಟುತ್ತದೆ? ತಲಕಾವೇರಿಯಲ್ಲಿ ಕಾವೇರಿ ನದಿ ಹುಟ್ಟುತ್ತದೆ. ಏಳನೆಯ ಪ್ರಶ್ನೆ, ಕುದ್ಮಲ್ ರಂಗರಾವ್ ಅವರು ಯಾವುದರ ನಿವಾರಣೆಗಾಗಿ ಹೋರಾಟವನ್ನು ಮಾಡಿದರು? ಅಸ್ಪೃಶ್ಯತೆಯ ನಿವಾರಣೆಗಾಗಿ ಹೋರಾಟವನ್ನು ಕೈಗೊಂಡರು. ಎಂಟನೆಯ ಪ್ರಶ್ನೆ, ಮೈಸೂರಿನಲ್ಲಿ ನಡೆಯುವ ವಿಶ್ವವಿಖ್ಯಾತ ಉತ್ಸವ ಯಾವುದೆಂದರೆ ಅದು ಎಲ್ ನಿಮಗೆಲ್ಲ ಗೊತ್ತಿರುವಂತೆ ದಸರಾ ಉತ್ಸವ. ಈಗ ಕೊನೆಯ ಪ್ರಶ್ನೆ, ಮೈಸೂರು ಭಾಗದ ಎರಡು ಪ್ರಮುಖ ಬಂದರುಗಳು ಯಾವಂದರೆ, ಮೈಸೂರು ಭಾಗದ ಜಿಲ್ಲೆಯಲ್ಲಿ ಎರಡು ಪ್ರಮುಖ ಬಂದರುಗಳು ಯಾವೆಂದರೆ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ಪ್ರಸಿದ್ಧ ಬಂದರುಗಳಿವೆ. ಈಗ ನಾವು ಪಠ್ಯಪುಸ್ತಕದ ನಲ್ಲಿ ಹೈಲೈಟ್ ಪಾಯಿಂಟ್ಸ್ಗಳನ್ನು ನೋಡೋಣ. ನಿಮಗೆ ಬೇಕಾದಲ್ಲಿ ನೀವು ಇದನ್ನು ಹೈಲೈಟ್ ಮಾಡ್ಕೊಳ್ಬೋದು. ನಿಮಗೆ ಪಠ್ಯ ಪುಸ್ತಕ ಪುಸ್ತಕದ ಲಿಂಕ್ ಬೇಕಾದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ನಿಮಗೆ ಲಿಂಕನ್ನು ಕೊಡುತ್ತೇನೆ. ಈಗಾಗಲೇ ನಾವು ಪ ಆರರಿಂದ ಹತ್ತನೇ ತರಗತಿಯ ಪಠ್ಯಕ್ರಮದ ಎರಡು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀವಿ.
ಬೇಕಾದರೆ ನೀವು ಅದನ್ನು ನೋಡ್ಕೋಬೋದು. ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಡ್ತೇನೆ. ಈಗ ನೋಡಿ, ನಾನು ನಿಮಗೆ ಹೈಲೈಟ್ ಮಾಡಿ ತೋರಿಸಿದ್ದೇನೆ. ನೀವು ಬೇಕಾದರೆ ಹೈಲೈಟ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ಎಲ್ಲರ ಜೊತೆಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಿರೀಸ್ಗೆ ಜಾಯ್ನ್ ಆಗಿ. ಇದು ತುಂಬ ಅತ್ಯಂತ ಉಪಯುಕ್ತವಾದ ಸಿರೀಸ್ ಆಗಿದೆ. ಇದನ್ನು ಜಾಯಿನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೇಸಿಕ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ. ನೀವು ಯಾವುದೇ ಒಂದು ಜಾಬ್ ಪಡ್ಕೊಳ್ಬೇಕಂದ್ರೆ, ಗೌರ್ಮೆಂಟ್ ಜಾಬ್ ಪಡ್ಕೊಳ್ಬೇಕಾದ್ರೆ ಫಸ್ಟ್ ಬೇಸಿಕ್ ಸ್ಟ್ರಾಂಗ್ ಆಗಿರೋದು ತುಂಬ ಆಗುತ್ತೆ. ಸೊ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.